ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ಎಫೆಸರ 5:11ನೇ ವಾಕ್ಯವನ್ನು ನಾವೆಲ್ಲರೂ ಧ್ಯಾನಿಸೋಣ. ಕತ್ತಲೆಗೆ ಸಂಬಂಧವಾದ ಕೃತ್ಯಗಳಿಂದ ಯಾವ ಪ್ರಯೋಜನವೂ ಬರಲಾರದು. ಅವುಗಳಲ್ಲಿ ಪಾಲುಗಾರರಾಗಿರದೆ ಅವುಗಳನ್ನು ಬಯಲಿಗೆ ತಂದು ಖಂಡಿಸಿರಿ. ಅಂದರೆ ನಾವು ಪಾಪದಲ್ಲಿ ಮುಳುಗಿರ್ತೀವಿ. ಆ ಪಾಪದಿಂದ ಬಿಡುಗಡೆ ಯೇಸು ಸ್ವಾಮಿ ಮಾಡ್ತಾರೆ. ಮಾಡಾದ ಮೇಲೆ ಮತ್ತೆ ಅದರಲ್ಲಿ ಹಿಂತಿರುಗಿ ಹೋಗದಾಗೆ, ಅದರಲ್ಲಿ ಮುಳುಗಿ ಹೋಗದಾಗೆ ಇರಬೇಕು. ಹಂದಿ ಥರ ಒಬ್ಬರು ಬಂದು ಹಂದಿನ ಗಿನ್ನಿಸ್ ರೆಕಾರ್ಡ್ ಮಾಡ್ಬೇಕಂತ ಹೇಳ್ಬಿಟ್ಟು ಹಂದಿನ ತಗೊಂಬಂದು ಮನೆಯಲ್ಲಿ ನಾಯಿ ಥರ ಸೋಪ್ ಹಾಕಿ ಮನೆಯಲ್ಲೆಲ್ಲ ಸಾಕಿ ನಡೆಸ್ತಾ ಇದ್ರಂತೆ. ಟೂ ವೀಲರಲ್ಲಿ ಕರ್ಕೊಂಡು ಹೋಗ್ಬೇಕಾರೆ ಅಲ್ಲಿ ಸುಮ್ಮನೆ ಗಾಡಿ ಮೇಲೆ ಇಟ್ಬಿಟ್ಟು ಏನೋ ತಗೊಂತ ಇರ್ಬೇಕಾದ್ರೆ ಅಲ್ಲಿ ಕೆಸರು ನೋಡ್ಬಿಟ್ಟು ಅಲ್ಲೋಗಿ ಅವರು ಅದರಲ್ಲಿ ಆನಂದವಾಗಿ ಎಂಜಾಯ್ ಮಾಡ್ತಾ ಇದೆ, ಅದು ಉರುಳಾಡ್ತಾ ಇದೆ. ಮತ್ತೆ ಅದನ್ನು ಕರ್ಕೊಂಬಂದು ಅದನ್ನೆಲ್ಲ ಸರಿ ಮಾಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಮನೆಯಲ್ಲಿ ಸೋಪೆಲ್ಲ ಹಾಕಿ ಕ್ಲೀನ್ ಮಾಡಿ ಮತ್ತೆ ಮಾಡಿದ್ರಂತೆ. ಒಂದು ವರ್ಷ ಕಳೀತಂತೆ, ಸರಿ ಬದಲಾಗಿರುತ್ತೆ ಈ ಸ್ಮೆಲ್ಲಿಗೆ, ಈ ಊಟಕ್ಕೆ, ಈ ವಾತಾವರಣಕ್ಕೆ ಅಂತೇಳಿ. ಮತ್ತೆ ಆ ಸ್ಮೆಲ್ಲು, ಆ ಚರಂಡಿ ಸ್ಮೆಲ್ ನೋಡಿದ ತಕ್ಷಣ ಮತ್ತೆ ಹೋಯ್ತಂತೆ. ಕಡೆಯದಾಗಿ ಒಂದು ಚಾನ್ಸ್ ಕೊಡೋಣ ಅಂತ ಮೂರನೇ ಸಲ ಒಂದು 2 ವರ್ಷ ಕಾಲ ಒಳ್ಳೆ ಊಟಗಳು, ಆಹಾರಗಳು, ಆ ಸ್ಮೆಲ್ ಬರದೇ ಇರೋದಕ್ಕೆ ಎಷ್ಟೇ ಪ್ರಯತ್ನ ಪಟ್ರು ಎಲ್ಲ ಊಟಗಳು ಬೇರೆ ಬೆಳೆ ಉಳ್ಳ ಪದಾರ್ಥಗಳು ಕೊಟ್ಟು ಸೋಪ್ ಹಾಕಿ ಅದನ್ನು ಡೈಲಿ ವಾಶ್ ಮಾಡಿ ನೀಟಾಗಿ ಇಟ್ಕೊಂಡ್ರು ಮತ್ತೆ ಹೋದ್ರೂ ಅದೇ ಕೆಸರಿನಲ್ಲಿ ಬಿದ್ದಿರೋದ್ರಿಂದ ಆಮೇಲೆ ಅವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಈ ಗಿನ್ನಿಸ್ ರೆಕಾರ್ಡ್ ಮಾಡಬೇಕಲ್ಲ, ಏನೂ ಮಾಡೋಕ್ಕಾಗಲ್ಲ ಅಂಥೇಳಿ ಅದನ್ನು ಆ ಕೆಸರಿನಲ್ಲೇ, ಅವಾಗ ಸ್ವಲ್ಪ ದೊಡ್ಡದಾಗಿತ್ತು, ಕಾರಲ್ಲಿ ಕರ್ಕೊಂಡು ತಗೊಂಬಂದು, ಅವಾಗ ಟೂ ವೀಲರಲ್ಲಿ ಚಿಕ್ಕದಾಗಿದ್ದಾಗ ಕರ್ಕೊಂಬಂದು ಅದನ್ನೆಲ್ಲ ಕ್ಲೀನ್ ಮಾಡಿ ಆಮೇಲೆ ಏನು ಮಾಡಿದ್ರು ಅಂತ ಹೇಳಿದ್ರೆ, ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಒಂದು ದುಡ್ಡು ಕೊಟ್ಟು ಮೇಕೆ ಮರಿ ಆರ್ಟ್ನ ತಗೊಂಬಂದು ಇದಕ್ಕೆ ಹಾಕ್ಬಿಟ್ಟು ಆಪ್ರೇಷನ್ ಮಾಡಿ ಅದೆಷ್ಟೋ ದುಡ್ಡು ಖರ್ಚು ಮಾಡಿ ಮತ್ತೆ ಮನೆಯಲ್ಲಿ ಅದೇ ಥರ ಸಾಕಿ ಅಲ್ಲಿ ತಗೊಂಡೋಗಿ ಇಟ್ಟರೆ ಆ ಸ್ಮೆಲ್ ನೋಡಿದ್ರೆ ಆಗ್ತಿಲ್ಲಂತೆ. ಈ ಮೇಕೆ ಮರಿ ಅನ್ನೋದೇ ಯೇಸುವಿನ ರಕ್ತ. ಅದನ್ನು ತೊಳೆದು ಶುದ್ಧೀಕರಿಸಿದ ಮೇಲೆ ದೇವರ ಹೃದಯ ನಮ್ಮಲ್ಲಿ ಬಂದ ಮೇಲೆ ಆ ಕೆಟ್ಟ ಕೆಟ್ಟ ಕೃತ್ಯಗಳಿಂದ ನಾವು ದೂರ ಇರ್ತೀವಿ. ಆಮೇಲೆ ಅದರಿಂದ ಪ್ರಯೋಜನಗಳು ಏನು ಇಲ್ಲದಿಲ್ಲ. ಆ ಪಾಪ ಅಂದ್ರೇ ಒಂದು ಮೇಲೆ ಬೇಜಾರಾಗುತ್ತೆ, ಅದೇನು ಕೋಪ ಬರುತ್ತೆ, ಅದು ಒಂಥರ ದ್ವೇಷಿಸುವ ಹೃದಯ ಮೈಂಡ್ ಬಂದ್ಬಿಡುತ್ತೆ. ಇದರಲ್ಲಿ ಏನಿಲ್ಲ, ಇದು ಬಂದು ವೇದನೆ, ಶಾಪ ಪಾಪ ಕೊಡುತ್ತೆ, ದೇವರಿಂದ ದೂರ ಮಾಡುತ್ತೆ, ಸಮಾಧಾನ ಸಂತೋಷ ಕೆಡಿಸುತ್ತೆ, ಇದರಿಂದ ನಾವು ನರಕಕ್ಕೆ ಹೋಗ್ತಿದ್ವಿ ಅಂತ ಹೇಳಿ ದೇವರಲ್ಲಿ ಆತ್ಮಿಕದಲ್ಲಿ ಬೆಳೀತಾ ಬೆಳೀತಾ ಅದ್ರ ಮೇಲೆ ಒಂದು ದ್ವೇಷ ಬೆಳೀತತೆ, ಅದರಿಂದ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ.
ದೇವರು ಇಲ್ಲದೇ ಇದ್ದಾಗ ಅದರ ಮೇಲೆ ಆಸೆಗಳು ಹೆಚ್ಚಾಗ್ತಾ ಇದೆ, ಪಾಪದ ಮೇಲೆ ಆಸೆಗಳು ಹೆಚ್ಚಾಗುತ್ತೆ. ಇಲ್ಲಿದೆ, ಕತ್ತಲೆಗೆ ಸಂಬಂಧವಾದ ಕೃತ್ಯಗಳಿಂದ ಯಾವ ಪ್ರಯೋಜನವೂ ಬರಲಾರದು. ಕತ್ತಲೆಯಿಂದ ಆ ಕ್ಷಣಿಸವಾದ ಒಂದು 5 ನಿಮಿಷ 10 ನಿಮಿಷ ಆ ಕುಡಿ ಬೀಡಿ ಅದರಲ್ಲಿ ಗುಲಾಮರಾಗಿ ಅದರಿಂದ ಹೊರಗೆ ಬರೋದಾಗಿ, ಸಿಗರೇಟ್ಸ್ ಅದರಲ್ಲಿ ಹಾರ್ಟ್ ಪ್ರಾಬ್ಲಮಿಂದ ಕಷ್ಟಪಡ್ತಾ ಇದ್ದಾರೆ. ಆ ಸ್ಮೆಲ್ಲಿಂದ ಅದರಿಂದ ಇವಾಗ ಬಿಡುಗಡೆ ಆಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕುಡುಕದಿಂದ ಕುಟುಂಬಕ್ಕೆ ಸಮಾಧಾನಗಳು, ಶರೀರ ಆರೋಗ್ಯಗಳು, ಮೈಂಡ್ ಮಂದವಾಗುತ್ತಂತ ಬೈಬಲ್ ಹೇಳುತ್ತೆ. ರೀತಿಯಾಗಿ ಅವರ ಜೀವನಗಳು ಇದನ್ನು ಅವುಗಳಲ್ಲಿ ಪಾಲುಗಾರರಾಗದೆ ಅವುಗಳನ್ನು ಬಯಲಿಗೆ ತಂದು ಕಡೆ, ಅಂದರೆ ಅದರಿಂದ ಬಿಡುಗಡೆ ಆದವರು ಯಾರೆಲ್ಲ ಪಾಪದಲ್ಲೇ ಇರ್ತಾರೆ. ಇವಾಗ ಒಬ್ಬರು ಮಾಂತ್ರಿಕ ಕ್ರಿಯೆಯಿಂದ ಹೊರಗಡೆ ಬಂದರೆ ಆ ಮಾಂತ್ರಿಕ ಕ್ರಿಯೆಯಿಂದ ಜನಗಳು ರಕ್ಷಣೆ ಹೊಂದಬೇಕಂತ ಪ್ರೇಯರ್ ಮಾಡ್ತಾರೆ. ಯಾರಾದರೂ ವ್ಯಭಚಾರದಲ್ಲಿದ್ದರೆ ಅದರಿಂದ ಹೊರಗಡೆ ಬಂದವರು ಆ ವ್ಯಭಚಾರ ಕ್ರಿಯೆಗಳಿಂದ ಬಿಡುಗಡೆ ಆಗ್ಬೇಕಂತ ಪ್ರೇಯರ್ ಮಾಡ್ತಾರೆ, ಅದಕ್ಕಾಗಿ ಪ್ರಯಾಸ ಪಡ್ತಾರೆ, ಸುವಾರ್ತೆ ಹೇಳ್ತಾರೆ. ಕುಡುಕರಿಂದ ಬಂದವರಂತೂ ಕುಡುಕರಿಗೆಲ್ಲ ಹೋಗಿ ಹೇಳ್ತಾ ಇರ್ತಾರೆ. ಅದಕ್ಕೆ ಒಂದು ಆರ್ಫೆಂಜ್ ಓಪನ್ ಮಾಡ್ತಾರೆ. ನಾನು ಒಂದು ಕಾಲದಲ್ಲಿ ಕುಡಿದು ನನ್ನ ಹೆಂಡ್ತಿನ ಹೊಡೆದು ಕುಟುಂಬದಲ್ಲಿ ಸಮಾಧಾನ ಇಲ್ಲ, ಅದರಿಂದ ನಂತರ ಯಾರು ಆಗಬಾರ್ದು ಅಂತೇಳಿ ಅದಕ್ಕಾಗಿ ಭಾಳ ಪ್ರಯಾಸ ಪಡೋರಿದ್ದಾರೆ. ಅದೇ ರೀತಿಯಲ್ಲಿ ಜೈಲಿಂದ ಬಂದವರು ಜೈಲಲ್ಲಿ ಹೋಗಿ ಹೇಗಾದರೂ ಮಾಡಿ ಜೈಲಲ್ಲಿರೋರು ಬಿಡುಗಡೆ ಮಾಡ್ಬೇಕಂತ ಆಸೆ ಆ ಥರ ಪಾಪದಲ್ಲಿ ಮೊದಲು ಇರ್ತಾರೆ, ಬಿಡುಗಡೆ ಆಗಿರ್ತೀವಿ. ಆದರೆ ಬಿಡುಗಡೆ ಆದಮೇಲೆ ಆ ಪಾಪದಲ್ಲಿದ್ದವ್ರನ್ನ ಖಂಡಿಸಿ ಆ ಪಾಪವನ್ನು ಸೈತಾನ ಕ್ರಿಯೆಗಳನ್ನು ಪ್ರಾರ್ಥನೆ ಮಾಡಿ, ನಾವು ಹೋರಾಡುವುದು ಮಾಂಸ ರಕ್ತದಿಂದ ದುರಾತ್ಮ ಸೇನೆಗಳು, ಅವರು ಮನುಷ್ಯನ ಮೈಂಡಲ್ಲಿ ಇದನ್ನೆಲ್ಲ ಪ್ರಾರ್ಥನೆ ಮಾಡಿ ಓಡಿಸ್ಬಿಟ್ಟು ಆ ಬಿಡುಗಡೆ ಮಾಡಬೇಕು. ದೇವರು ನೋಡ್ರಿ, ಯೋವಾನ್ 3:19 ಸ್ಪಷ್ಟವಾಗಿದೆ. ದೇವರು ಈ ಲೋಕಕ್ಕೆ ಏನಕ್ಕೆ ಬಂದಂದರೆ, ಬೆಳಕು ಲೋಕಕ್ಕೆ ಬಂದಿದ್ದರೂ ಮನುಷ್ಯರ ಕೃತ್ಯಗಳು ಕೆಟ್ಟದಾಗಿರುವುದರಿಂದ ಅವರು ಬೆಳಕಿಗಿಂತ ಕತ್ತಲೆಯನ್ನೇ ಹೆಚ್ಚಾಗಿ ಪ್ರೀತಿಸಿದರು. ದೇವರು ಬಂದು ಬೆಳಕು, ಅವರು ಲೋಕಕ್ಕೆ ಬಂದಾಗಿದ್ದರೂ ಕೂಡ ಆ ಬೆಳಕಿನ ಮಾರ್ಗದಲ್ಲಿ ನಡೆಯೋದಕ್ಕಿಂತ ಹೆಚ್ಚಾಗಿ ಅವರು ಕತ್ತಲೆಯನ್ನೇ ಪ್ರೀತಿಸಿದ್ರಂತೆ. ಯಾರು? ಈ ಲೋಕದ ಜನರು. ದೇವರು ಬಂದು ಬೆಳಕು ಅಂತ ಹೇಳಿದ್ರೆ ಪರಿಶುದ್ಧತೆ, ಸೈತಾನ್ ಅಂದರೆ ಕತ್ತಲೆ, ಪಾಪ. ದೇವರಂದರೆ ಬೆಳಕು, ಪರಿಶುದ್ಧತೆ. ಈ ಪರಿಶುದ್ಧ ಮಾರ್ಗದಲ್ಲಿ ದೇವರು ಲೋಕಕ್ಕೆ ಬಂದು ಬೆಳಕಿನ ಮಾರ್ಗದಲ್ಲಿ, ಸತ್ಯದ ಮಾರ್ಗದಲ್ಲಿ, ನೀತಿಯ ಮಾರ್ಗದಲ್ಲಿ ನಡೆಸಿ ಅವರು ಪರಲೋಕ ರಾಜ್ಯಕ್ಕೆ ನಡೆಸೋಕ್ಕೆ ಬಂದ್ರೂ ಅದನ್ನು ಯಾರು ಇಷ್ಟಪಡಲಿಲ್ಲಂತೆ. ದೇವರಿಗಿಂತ ಹೆಚ್ಚಾಗಿ ಪಾಪವನ್ನೇ ನಾವು ಪ್ರಾರಂಭದಲ್ಲಿ ಅದ್ರ ಮೇಲೆ ದ್ವೇಷ ಹುಟ್ಟಿಸ್ಬೇಕಂತ ಪ್ರೇಯರ್ ಮಾಡಬೇಕು. ಅದಕ್ಕೆ ಅದರಿಂದ ಬಿಡುಗಡೆ ಆಗ್ಬೇಕಂತ ಪ್ರಾರ್ಥನೆಗಳು ಮಾಡಿ, ದೇವರೇ ನಾನು ಹೇಗಾದರೂ ಮಾಡಿ ಬಿಡುಗಡೆ ಮಾಡೋದ್ರಿಂದ ಬಿಡುಗಡೆ ಆಗೋದಕ್ಕೆ ನನಗೆ ಆಗ್ತಿಲ್ಲ ಅಂಥೇಳಿ ಪ್ರಯಾಸ ಪಟ್ಟರೆ ದೇವರು ಅದರಿಂದ ಬಿಡುಗಡೆ ಮಾಡ್ತಾರೆ. ಲೂಕ 8:17 ನಾವು ತೆಗೆದು ಓದಿದ್ರೆ ಇಲ್ಲಿದೆ ನೋಡ್ರಿ, ಪ್ರಕಾಶಕ್ಕೆ ಬಾರದ ಯಾವ ರಹಸ್ಯವೂ ಇಲ್ಲ ಮತ್ತು ಗೊತ್ತಾಗದೆ ಬಯಲಿಗೆ ಬಾರದ ಇರುವಂಥ ಗುಟ್ಟು ಒಂದು ಇಲ್ಲ. ಅಂದರೆ ಪಾಪಗಳು ಮಾಡ್ತಾ ಇರಬೇಕಾದ್ರೆ ದೇವರು ಕೂಡ ಒಂದು ಲಿಮಿಟಲ್ಲಿ ಇಟ್ಟಿರ್ತಾರೆ. ಒಂದು ಈ ಥರ ಹೇಳ್ದಾಗೆ ಪಾಪಗಳು ಮಾಡ್ತಾ ಇರ್ತಾರೆ, ಆ ಗುಟ್ಟು ದೇವರಿಗೆ ಮನಸಾಕ್ಷಿ. ಇವಾಗ ನ್ಯಾಯ ತೀರಿಸಿದಾಗ ದೇವರೇನು ಪ್ರಶ್ನೆ ಕೇಳಿ ಈ ಕೋರ್ಟು, ಪೊಲೀಸ್ ಸ್ಟೇಷನ್ನು, ಶೂರಿಟಿ, ಅದಕ್ಕೆ ವಿಟ್ನೆಸ್ ಈ ಥರ ಏನಿರೋದಿಲ್ಲ. ಮನುಷ್ಯ ಸತ್ತಲ್ಲಿ ನಿಂತಾಗಲೂ ಅವನ ಆತ್ಮನೇ ಅವ್ನು ನೆನೆಸ್ತಾ ಇರ್ತಾನಲ್ಲ, ಅದೇ ದೇವರಿಗೆ ಬಯಲಾಗಿರುತ್ತೆ, ಅದೇ ದೇವರಿಗೆ ಗೊತ್ತಾಗುತ್ತೆ. ಆ ದೇವರೇ ಕತೆ ತಾನೇ ಸೃಷ್ಟಿ ಮಾಡಿರೋದು ಆತ್ಮನ. ಅದು ಅವ್ರಿಗೆ ಗೊತ್ತಾದಾಗ ಅದರಲ್ಲಿಂದನೇ ಅವರು ನ್ಯಾಯ ತೀರಿಸ್ತಾರೆ. ಉತ್ತಮ ಉಳ್ಳವನೇ ಒಳಗೆ ಬಾ, ಪಾಪಿಯೇ ಹೋಗು ಅಂತ ಹೇಳ್ತಾರೆ. ಆದರೆ ಅದು ಅವನ ಗುಟ್ಟುಗಳು ಅವನ ಮನಸಾಕ್ಷಿಗೂ ಗೊತ್ತಾಗುತ್ತೆ, ದೇವ್ರಿಗೆ ಗೊತ್ತಾಗುತ್ತೆ. ಎಷ್ಟೋ ಸೇವಕರುಗಳು ಕೂಡ ಮನಸ್ಸಿನಲ್ಲಿ ನೀನು ಮಾಡಿರೋ ಪಾಪಗಳನ್ನೆಲ್ಲ ಪ್ರಾರ್ಥನೆ ಮಾಡಿ ಹೇಳುವಂಥವ್ರಾಗಿದ್ದಾರೆ. ಒಂದ್ಸಲ ಒಂದು ಸೇವಕರು ತಮಿಳ್ನಾಡಲ್ಲಿ ಒಬ್ಬರು ಬಂದು ಆತ್ಮಿಕದಲ್ಲಿ ತುಂಬಿ ತುಳುಕ್ತಾ ಇದ್ದಾಗ ಅವ್ರು ಹೇಳಿದ್ರಂತೆ, ನಿಲ್ಸಮ್ಮ ಅಂತ ಹೇಳ್ಬಿಟ್ಟು ಪಕ್ಕದ ಮನೆಯಿಂದ ಬಂದ ವಸ್ತುವನ್ನು ನಿನ್ನ ಮನೆಯಲ್ಲಿ ಹಾಕ್ಬಿಟ್ಟು ಬಂದಿದ್ಯಲ್ಲ, ಫಸ್ಟ್ ಹೋಗಿ ಅವ್ರ ಮನೆಗೆ ವಾಪಸ್ ಕೊಟ್ಬಿಟ್ಟು ಬಂದು ಪ್ರೇಯರ್ ಮಾಡಂತ ಹೇಳಿದ್ರಂತೆ. ಅಂದರೆ ಅವರು ಚರ್ಚಿಗೆ ಬರ್ಬೇಕಾದ್ರೆ ಪಕ್ಕದ ವಸ್ತು ತೆಗೆದು ಮನೆಯಲ್ಲಿ ಇಟ್ಬಿಟ್ಟು ಬಂದಿರೋದು ಕೂಡ ಅವ್ರಿಗೆ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಒಂದು ಸೇವಕರಿಗೆ ಗೊತ್ತಂದರೆ ದೇವರಿಗೆ ಗೊತ್ತಿರೋದಿಲ್ವ? ಸೃಷ್ಟಿ ಮಾಡಿರೋ ಕರ್ತನಿಗೆ. ಒಂದು ಸೆಲ್ಫೋನ್ ತಯಾರು ಮಾಡಿದ ಕಂಪನಿ ಹತ್ರ, ಅವ್ನು ಕಂಡಿಡ್ದವನ ಹತ್ರ ಹೋಗ್ಬಿಟ್ಟು ಇದು ಗೊತ್ತಾ, ಇದು ರೆಡಿ ಮಾಡೋಕ್ಕೆ ಗೊತ್ತಾ ಅಂದರೆ, ರೇ ಇದು ನಾನೇ ಕಂಡಿಡ್ದಿದ್ದು ಕಣ, ಇದನ್ನು ಇದಕ್ಕೆ ಮುಂಚೆ ಯಾರು ಕಂಡಿಡ್ದಿದ್ದಿಲ್ಲ, ಫಸ್ಟ್ ಟೈಮ್ ಕಂಡಿಡ್ದಿದ್ದೆ ನಾನಂತ. ಆತ್ಮನ ಕಂಡಿಡ್ದಿದ್ದೆ ಅವ್ರು, ಸೃಷ್ಟಿ ಮಾಡಿದ್ದೆ ಅವರು, ಅವರಿಗೆ ಅದ್ರ ಬಗ್ಗೆ ಗೊತ್ತಿರಲ್ಲ. ಆ ಮನಸ್ಸುಗಳು ಗುಟ್ಟನ್ನು ಹಿಡಿದು ವಿಚಾರಿಸುವ ದಿನ ಬರುತ್ತಂತ ನ್ಯಾಯ ತೀರ್ಪಿನಲ್ಲಿ. ಅದು ಒಂದು ಲಿಮಿಟ್ವರೆಗೂ ದೇವರು ಗುಟ್ಟುಗಳನ್ನು ಇಟ್ಟು ವಿಚಾರಿಸುವ ದಿನ ಅಂತ ಹೇಳಿದ್ರೆ ಒಂದು ಲಿಮಿಟ್ವರೆಗೂ ಇರುತ್ತೆ. ಆ ಲಿಮಿಟ್ ದಾಟಿದ್ರೆ ಪಾಪಗಳು ಹೆಚ್ಚಾಗಿದ ತಕ್ಷಣ ಅದನ್ನು ಬಯಲಿಗೆ ದೇವರು ತರ್ತಾರೆ. ಏನಂದರೆ ಪಾಪಗಳು ಮಾಡ್ತಿರೋರಿಗೆ ಎಷ್ಟೇ ಪಾಪ ಮಾಡಿದ್ರೂ ಎಲ್ಲ ಜನ ಹೇಳ್ತಾರೆ, ಒಳ್ಳೆಯವರೆಲ್ಲ ಹೋಗ್ತಿದ್ದಾರೆ, ಕೆಟ್ಟವರೆಲ್ಲ ಇದ್ದಾರೆ ಅಂತ. ಕೆಟ್ಟದ್ದು ಮಾಡ್ತಾ ಇದ್ರೂ ದೇವರು ಸುಮ್ಮನೆ ಇರ್ತಾರೆ ನೋಡ್ಕೊಂಡು. ಯಾಕೆ ಇರ್ತಾರೆ ಅಂದರೆ, ಒಂದಲ್ಲ ಒಂದಿನ ಹೆಂಗೋ ಸಾಯ್ತಾನೆ, ನರ್ಕಕ್ಕೆ ಹೋಗ್ತಾರೆ. ಹೇಗೆ ನರ್ಕಕ್ಕೆ ಹೋಗೋದು ಬೇಡ ಅಂತಾನೆ ಒಬ್ರು ಕೆಟ್ಟು ಹೋಗೋದು ದೇವ್ರಿಗೆ ಇಷ್ಟವಿಲ್ಲದೆ ಎಲ್ಲರೂ ನಿತ್ಯ ಜೀವ ಪಡಿಬೇಕಂತಾನೆ ದೇವ್ರು ಬಂದು ಸಿಲುಬೆಯಲ್ಲಿ ಪ್ರಾಣ ತ್ಯಾಗ ಮಾಡಿದ್ರು. ಇವಾಗ ಚಿಕ್ಕ ಚಿಕ್ಕ ತಪ್ಪಿಗೆಲ್ಲ ದೇವರು ದಂಡಿಸ್ತಾ ಇದ್ದರೆ ಭೂಲೋಕದಲ್ಲಿ ಒಬ್ಬರು ಇರೋದಿಲ್ಲ. ಅದರಿಂದ ಪಾಪಗಳು ಮಾಡ್ತಾ ಇದ್ರೂ ಅವ್ರ ಗುಟ್ಟುಗಳು ದೇವರಿಗೆ ಬಹಿರಂಗವಾಗಿದ್ರೂ ಅವರು ಸೈಲೆಂಟಾಗಿ ಇರ್ತಾರೆ. ಒಂದಲ್ಲ ಒಂದಿನ ಇವನು ಬದಲಾಗಲಿ ಅಂತ ಅವಕಾಶಗಳು ಭಾಳ ಕೊಡ್ತಾ ಇರ್ತಾರೆ. ಯಾವಾಗ ಅವರು ದಂಡಿಸ್ತಾರೆ ಅಂತ ಹೇಳಿದ್ರೆ, ಆದಿಕಾಂಡ 15ರಲ್ಲಿ ಇಲ್ಲಿ ಅಮೋರಿಯರ್ ಅನ್ನೋದನ್ನು ನಮ್ಮ ಮನುಷ್ಯರು ಅಂತ ಇಟ್ಕೊಳ್ಳೋಣ.
ಅಪರಾಧವು ಇನ್ನೂ ಪರಿಪೂರ್ಣತೆಗೆ ಬರಲಿಲ್ಲ ಎಂದು ಹೇಳಿದ್ದನು. ಅಂದರೆ ಅವ್ರನ್ನ ಅಳಿಸೋದಿಕ್ಕೆ ಅವರ ಪಾಪ ಪರಿಪೂರ್ಣತೆಗೆ ಬಂದಿಲ್ಲ ಅಂತ. ಬದಲಾಗ್ತಾನ ಬದಲಾಗ್ತಾನ ಅಂತ ನೋಡ್ತಿರ್ತಾರೆ. ಲಾಸ್ಟಲ್ಲಿ ಅವ್ರಿಗೆ ದೇವ್ರಿಗೆ ಗೊತ್ತಾಗ್ಬಿಡುತ್ತೆ, ಇನ್ನೂ ಇವನು ಬದಲಾಗೋ ಥರ ಇಲ್ಲ, ಇವನು ಬದಲಾಗೋ ಒಂದು ಯೋಚನೆನೇ ಇವನಿಗಿಲ್ಲ. ಇವರು ಒಂದು ದೇಶವಾಗಲಿ, ಒಂದು ಗ್ರಾಮವಾಗಲಿ, ಒಂದು ಪಟ್ಟಣವಾಗಲಿ, ಒಂದು ಕುಟುಂಬವಾಗಲಿ, ಆ ವೈಯಕ್ತಿಕವಾದ ಮನುಷ್ಯವಾಗಲಿ, ಇನ್ನೇನು ಇವನು ಪಾಪಗಳು ಹೆಚ್ಚಾಗಿ ಹೋಗ್ತಾನೆ ಇದೆ, ಇವನಿಂದ ಇತರರಿಗೆ ಸಮಸ್ಯೆ, ಪಾಪ ಮಾಡೋರಿಂದ ಅವರಿಗೂ ನಷ್ಟ, ಕುಟುಂಬಕ್ಕೂ ನಷ್ಟ, ಸಮಾಜಕ್ಕೂ ನಷ್ಟ, ಅವರಿಂದ ಎಲ್ಲರಿಗೂ ಕೇಡು ಉಂಟಾಗುತ್ತೆ. ಕಳ್ತನ ಮಾಡೋದ್ರಿಂದಾಗಲಿ, ಕೊಲೆ ಮಾಡೋದ್ರಿಂದಾಗಲಿ, ಯಾಮಾರ್ಸೋದ್ರಿಂದಾಗಲಿ, ಹಣದ ವಿಷಯದಲ್ಲಿ ಬೇರೆಯವರಿಗೆ ಹಾನಿಕರವಾಗುತ್ತೆ, ಮೋಸವಾಗುತ್ತೆ. ಅದರಿಂದ ಹಿಂಸೆಗಳಿಗೆ ಒಳಗಾಗ್ತಾರೆ. ಇವನು ಕೆಟ್ಟವನಾಗಿರೋದ್ರಿಂದ ಬೇರೆಯವರು ಅದರಿಂದ, ಇವನು ಒಬ್ಬ ಕೆಟ್ಟವನಿಂದ ಎಷ್ಟೋ ಕುಟುಂಬಗಳು ಹಾಳಾಗ್ತವೆ. ಆ ಥರ ನೋಡ್ತಾರೆ, ಬದಲಾಗೋದಕ್ಕೆ ಅವಕಾಶಗಳು ಕೊಡ್ತಾರೆ. ಕೊಡದೇ ಇದ್ದಾಗ ಅವರ ಅಪರಾಧಗಳು ಪೂರ್ಣತೆಗೆ ಬರಲಿಲ್ಲ ಅಂತ ಹೇಳಿ ದೇವರು ಹೇಳ್ತಾರೆ. ಪೂರ್ಣತೆಗೆ ಬಂದ ಮೇಲೆ ಅವರನ್ನು ಕೈ ಬಿಟ್ಬಿಟ್ಟು ಅವರನ್ನು ಶಿಕ್ಷಿಸೋದಕ್ಕೆ ಶುರು ಮಾಡ್ತಾರೆ. ಆದರೆ ಈಗಿನ ಕಾಲದಲ್ಲಿ ದುರದೃಷ್ಟಕರ ಏನಾಯ್ತಂದರೆ, ಆ ಕಾಲದಲ್ಲಿ ಲಂಚ ತಗೊಂಡ್ರೆ ಇವನು ಲಂಚ ತಗೊಂತ ಇದ್ದಾನೆ ಅಂತ ಹೇಳ್ಬಿಟ್ಟು ಒಂಥರ ನೋಡೋರು. 100 ಜನದಲ್ಲಿ ಒಬ್ಬ ಲಂಚ ತಗಂತೆ 99 ಜನ ಒಳ್ಳೆಯವರಾಗಿದ್ದರು. ಅವನಿಗೆ ಹೇಳ್ತಿದ್ರು ಈ ಥರ ಮಾಡಬೇಡ ಅಂತೇಳಿ. ಇವಾಗ ಏನಾಗ್ತಿದೆ ಅಂತ ಹೇಳಿದ್ರೆ, 99 ಜನನೂ ಲಂಚ ತಗುತ್ತೆ, ಒಬ್ಬ ನೀತಿವಂತನಾಗಿದ್ದರೆ ಅವನು ಕೂಡ ಬೈತಾರೆ, ಇವು 99 ನಿನಗೆ ಬದುಕಕ್ಕಾಗಲ್ಲ, ನಿನಗೆ ಸರಿ ಇಲ್ಲ, ನೀನು ಜೀವನ ಮಾಡೋಕ್ಕೆ ಗೊತ್ತಿಲ್ಲ, ಕೊಟ್ಟಿರೋ ಅವಕಾಶವನ್ನು ಉಪಯೋಗಿಸ್ಕೊ ಅಂತ. ಅದರಿಂದ ಶಾಪ ಪಾಪ ಬರುತ್ತೆ, ನರಕಕ್ಕೆ ಹೋಗ್ತೀವಂತ. ಅದೇ ಥರ ಎಲ್ಲನೂ ಈ ವ್ಯಭಚಾರ ಕಾರ್ಯಗಳಾಗಲಿ, ಆ ಕಾಲದಲ್ಲಿ ಎಷ್ಟೋ ಕುಟುಂಬದಲ್ಲಿ ಸಮಸ್ಯೆಗಳು ಬಂದರೂ ಕೂಡ ಪೊಲೀಸ್ ಸ್ಟೇಷನ್ ಹೋಗದೆ ಸಹಿಸಿಕೊಂಡು ಕುಟುಂಬದಲ್ಲಿ ಸಮಾಧಾನವಿತ್ತು. ಈಗಲಂತೂ ಇಲ್ಲ. ಇವಾಗ ಏನಾಗಿದೆ ಅಂದರೆ, ಮುಖ್ಯವಾಗಿ ಪಾಪ ಮಾಡ್ತಿರೋರಿಗೆ ಎನ್ಕರೇಜ್ಮೆಂಟ್ ಮಾಡ್ತಾರೆ. ನನ್ನ ಸ್ನೇಹಿತ ಒಬ್ಬರು, ನಮ್ಮ ಸಭೆಯ ಸ್ನೇಹಿತರೊಬ್ಬರು ತಾಯಿ ತೀರ್ಕೊಂಡ್ರು, ನಾವೆಲ್ಲ ಹೋಗಿದ್ವಿ. ಆಮೇಲೆ ಅವರು ದಿನ ಮಾಡಿದ್ರು. ದಿನ ಅಂದರೆ ತಿಥಿ ಅಂತ ಹೇಳ್ತಾರೆ. ಅದಕ್ಕೆ ಒಂದು ಇನ್ನೊಬ್ಬರು ಜೊತೆಗೆ ಬಂದಿದ್ದರು, ಅವ್ರನ್ನ ಕರೆದ್ವಿ, ಬನ್ರಿ ಅವರು ಡೆತ್ತಿಗೆ ಹೋಗ್ಬಿಟ್ಟು ಬಂದ್ವಲ್ಲ, ಅವ್ರ ಫ್ರೆಂಡ್ ಅವರ ತಾಯಿ ತೀರ್ಕೊಂಡ್ರಲ್ಲ, ನಾವೆಲ್ಲರೂ ಹೋಗ್ಬಿಟ್ಟು ಬರೋಣ ಅಂದರೆ, ನಾವು ಹೋದರೆ ಅವರಿಗೆ ಎನ್ಕರೇಜ್ಮೆಂಟ್ ಮಾಡ್ದಂಗೆ ಆಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ, ಅವ್ರು ಮಾಡ್ತಿರೋದು ತಪ್ಪು. ಒಂದು ಸಲ ಡೆತ್ ಆದಮೇಲೆ ಪಾಪ ಇದ್ದರೆ, ಪರಿಶುದ್ಧವಾಗಿದ್ದರೆ ಆ ದೇವ್ರು ನೋಡಿಕೊಂಡು ಅವರಿಗೆ ಪರಲೋಕನ ನರಕನ ಕೊಟ್ಕೊತಾರೆ. ನಾವೇನೋ ಪ್ರೀತಿಯಿಂದ ಹೋಗ್ಬಿಟ್ಟು ಬಂದ್ವಿ. ಈ ಥರ ಅವರು ಆ ತಿಥಿ ಅಂತ ಹೇಳಿದ್ರೆ ಏನೋ ದೋಷ ಇದೆ ಅಂತ ಇದು ಹೇಳ್ತಾ ಇದ್ದಾರೆ, ಅದೆಲ್ಲ ಬೈಬಲಲ್ಲಿಲ್ಲ, ಇಲ್ದಿರೋದನ್ನು ನಾವು ಫಾಲೋ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಒಂದು ಸಮಯ ನಾವು ಹೋದರೆ ಅವ್ರಿಗೆ ಎನ್ಕರೇಜ್ ಮಾಡ್ದಂಗೆ ಆಗುತ್ತೆ, ಅದರಿಂದ ನಾವು ಹೋಗ್ಬಾರ್ದು ಅಂತ ಹೇಳ್ತಾರೆ. ಇವಾಗ ಪಾಪ ಮಾಡಿಬಿಟ್ಟು ಸಿಗಿ ಬಿದ್ರೂ ಅವ್ರಿಗೆ ಸಪೋರ್ಟ್ ಮಾಡೋರಾಗಿದ್ದಾರೆ. ಅವರು ಖಂಡಿಸಿ, ಇವಾಗ ಓದ್ದಂಗೆ ಖಂಡಿಸಿ ಬುದ್ಧಿ ಹೇಳಿ ಅವರು ಒಳ್ಳೆ ದಾರಿಗೆ ಬರೋದಿಲ್ಲ. ಅವ್ರ ಪಾಪಗಳು ಪೂರ್ಣತೆ ಆದಮೇಲೆ ದೇವರೇ ಅವ್ರನ್ನ ದಂಡಿಸ್ತಾರೆ.
ಅವರ ಕೃಪೆಗಳು ಅಭಿಷೇಕಗಳು ಹೋಗಿರ್ತವೆ, ನ್ಯೂಟ್ರಲಲ್ಲಿ ಹೋಗಿ ನಿಂತಿರ್ತಾರೆ. ಪಾಪ ಹೆಚ್ಚಾಗಿರೋದ್ರಿಂದ ಅವ್ರನ್ನ ದಂಡಿಸಿ ಅವ್ರನ್ನ ನಿರ್ಮೂಲ ಮಾಡ್ತಾರೆ. ಅದರಿಂದ ನಾವು ದೇವರ ಖಂಡಿಸ್ಬೇಕಾದ್ರೆ ಮನ ತಿರುಗಿಬಿಡ್ಬೇಕು. ಹಠ ಹಿಡ್ಕೊಂಡು ಪಾಪದಲ್ಲೇ ಇದ್ದಾಗ ಅದು ಪೂರ್ಣತೆ ಬಂದಾಗ ಅವರು ದೇವರ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಷ್ಟರೊಳಗೆ ನಾವು ಹೋಗದಾಗೆ ನಾವು ಬದಲಾಗಿ ದೇವರಿಗೆ ಮೆಚ್ಚುಗೆಯಾದ ಜೀವನವನ್ನು ಜೀವಿಸೋಣ. ದೇವರಿಗೆ ಸ್ತೋತ್ರ. ಆಮೇನ್.